ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ನಾವು ಬಿ ಸಿ ಹಳ್ಳಿ ಜಾತ್ರೆಗೆ ಬಂದಿದ್ದೀವೋ, ಈ ಬಿ ಸಿ ಹಳ್ಳಿ ಜಾತ್ರೆಯಲ್ಲಿ ಒಬ್ಬರು ರೈತರನ್ನ ನಾವು ವಿಡಿಯೋ ಮಾಡ್ತಾಯಿದ್ದೀವಿ. ಇದೇ ಮೊದಲನೇ ವಿಡಿಯೋ ನಮ್ಮದು. ಅಣ್ಣ ನಮಸ್ತೆ, ಬನ್ನಿ ಹಂಗೆ ದನಿನ ಹತ್ರ ಬನ್ನಿ.
ಹೇಳಿ ಸರ್.
ಹಾಂ, ನಿಂತ್ಕೊಳ್ಳಿ ಅಲ್ಲೇ. ಅಣ್ಣ ಮೊದಲನೇ ನಮಸ್ಕಾರ. ಅಣ್ಣ, ತಮ್ಮ ಹೆಸರು, ತಮ್ಮ ಊರು, ಅಡ್ರೆಸ್ನ ನಿಮ್ಮ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನನ್ನ ಹೆಸರು ಸಂತೋಷ್ ಅಂದ್ಬಿಟ್ಟು, ಮೆಲ್ಲಳ್ಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ.
ಓಕೆ
ಸೀಹಳ್ಳಿ ಜಾತ್ರೆ ಮಾಡೋಕ್ಕೋಸ್ಕರ ಹೋರಿಗಳು ಹಾಕೊಂಡ್ ಬಂದಿದ್ದೀವಿ.
ಓಕೆ ಹೋರಿಗಳು ಎಷ್ಟು ಜೊತೆ ಹಾಕಿದ್ದೀರಾ?
ಎರಡು ಜೊತೆ.
ಎರಡು ಜೊತೆ. ಅಂದರೆ ಕರುಗಳು ತೆಗ್ದು ನೀವೇ ಕೂಟ ಮಾಡೋದಾ ಅಥವಾ ಒನ್ ಟ್ವೆಂಟಿ ಕೂಟ ಇರೋವೇ ತೊಗೊಂಬರೋದು?
ಇಲ್ಲ ಇಲ್ಲ, ಕೂಟ ಇರೋದೇ ತಗೊಬರೋದು.
ಇವಾಗ ಎರಡು ಜೊತೆ. ಈ ಎರಡು ಜೊತೆಲಿ ಏನು ಕೆಲಸ ಮಾಡ್ತೀರಾ ನೀವು?
ನಮ್ಮ ಉಳುಮೆ ಮಾಡ್ತೀವಿ, ಮನೇಲಿ ಇರ್ತವೆ ಕೆಲಸ ಅಷ್ಟೇ, ನಮ್ಮ ಕೆಲಸ ಮಾತ್ರ.
ನಿಮ್ಮ ಕೆಲಸ ಮಾತ್ರ. ನೀವೇನು ಕೆಲ್ಸಕ್ಕೆ ಹೋಗೋದು?
ನಾನು ಆಟೋ ಓಡಿಸ್ತೀನಿ, ಡ್ರೈವರು.
ಆಟೋ ಓಡಿಸ್ತೀರಾ, ಡ್ರೈವರು? ಅಲ್ಲ, ಅದನ್ನು ಮಾಡಿಕೊಂಡು ಇದನ್ನು ಮಾಡಿದ್ರೆ ನಿಮಗೆ ಹಿಂಸೆ ಅನ್ಸಲ್ವಾ?
ಹಳ್ಳಿಕಾರ್ ಉಳ್ಸೋರು ಯಾರಣ್ಣ? ಎಲ್ಲ ದನ ಕೆಲಸ ಕೆಲಸ ಅಂತ ಹೊರಗಡೆ ಹೋದ್ರೆ ಹಳ್ಳಿಕಾರ್ ಗೇಯಕ್ಕೆ ಎತ್ತಿಲ್ದೋಯ್ತವೆ, ಆಮೇಲೆ ಅನ್ನ ಉಣ್ಣಕ್ಕಾಗಲ್ಲ, ತರಕ್ಕಾಗಲ್ಲ.
ಹಾಂ, ಏನೋ ಮಾಡೋದು, ಪ್ಲಾಸ್ಟಿಕ್ ಅಕ್ಕಿ ಅದು ಇದು ವಿಟಮಿನ್ನು ಟ್ಯಾಬ್ಲೆಟ್ ಅಂತ ತಗೊಳ್ಳೋದು
ಆಯ್, ಅವೆಲ್ಲ ಶಾಶ್ವತ ಅಲ್ಲ ಅಣ್ಣ.
ಹಂಗೆ.
ಹಾ,
ಓಕೆ, ಈಗ ನೀವು ಈ ಹಳ್ಳಿಕಾರ್ ಫೀಲ್ಡಲ್ಲಿ ಎಷ್ಟು ವರ್ಷದಿಂದ ಇರೋದು?
ನಾಲ್ಕು ವರ್ಷ ಆಯ್ತಣ್ಣ ಇವಾಗ.
ನೀವೀಗ ಬಂದು ನಾಲ್ಕು ವರ್ಷ, ನಾಲ್ಕು ವರ್ಷದಿಂದ ನೀವು ಕಟ್ತಾ ಇದ್ದೀರಾ.
ನಾಲ್ಕು ವರ್ಷ ಆಯ್ತು.
ಅದಕ್ಕೂ ಮುಂಚೆ
ಅದಕ್ಕೂ ಮುಂಚೆ ಇಲಾತಿ ಹಸುಗಳೈತೆ, ಫಾರಂ ಮಾಡಿದೀವಿ,
ಫಾರಮ್ ಮಾಡಿದ್ದೀರಾ. ಓಕೆ, ಇವಾಗ ಎರಡು ಜೊತೆ ಕಟ್ಟಿದ್ದೀರಲ್ಲ, ಎರಡು ಜೊತೆನೂ ಎಲ್ಲ ಮೇಂಟೈನ್ ಮಾಡೋದು ಯಾರು?
ಅದು ಐತೆ ಇವಾಗಲೂ. ನಾನೇ ನೋಡ್ಕತೀನಿ, ನಾನು ನಮ್ಮ ಮನೆಯವ್ರು, ನಮ್ಮ ಮಿಸ್ಸಸ್ ಅಷ್ಟೇ, ಇಬ್ರೇನೆ.
ಇಬ್ಬರೇ ನೋಡ್ಕೊತೀರಾ. ಓಕೆ, ಈಗ ಈ ಇವು ಅಲ್ಲಾಗವಾ?
ಅಲ್ಲಾಗಿಲ್ಲ ಇವಾಗ.
ಇವಿನ್ನೂ ಅಲ್ಲಾಗಿಲ್ಲ. ಓಕೆ, ಇದರಲ್ಲಿ ಏನೇನು ಕೆಲಸ ಮಾಡ್ತೀರಾ ನೀವು?
ನಾವು ಮಾಮೂಲಿ ರಾಗಿ ಕುಂಟೆ ಹೊಡಿತೀವಿ, ಭತ್ತದ ನಾಟಿ ಗದ್ದೆ ಉತ್ತೀವಿ, ಎತ್ತು ಗಾಡಿ ಹೊಡಿತೀವಿ, ಮೇವು ತರಕ್ಕೆ ಹೊಲ್ತ ಗದ್ದೆ ತೆಗ್ ಎಲ್ಲ ಎಲ್ಲ ಕೆಲಸ ಆಲ್ರೌಂಡ್ ಕೆಲಸ ಮಾಡ್ತೀವಿ.
ಹಾಂ, ಎಲ್ಲ ಕೆಲಸನೂ ಇದರಲ್ಲೇ ಮಾಡ್ತೀರಾ. ಇದನ್ನು ನಿಮ್ಮ ಮನೆಯಲ್ಲಿ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ನೋಡ್ಕೊಳ್ಳಲ್ಲ?
ನಮ್ಮ ಮನೆಯವ್ರು ಹಿಡ್ಕೋತಾರೆ, ನಮ್ಮ ಹೆಂಗಸರು ಅವರೇ ಹಿಡ್ಕೋತಾರೆ, ಅವರೇ ಹಿಡ್ಕೊ ಬರ್ತಾರೆ.
ನಿಮ್ಮ ಹೆಂಗಸ್ರು ಹಿಡ್ಕೋ ಹಿಡ್ಕೊಬತ್ತಾರೆ,
ನನ್ನ ಮಗ ಅವನ ಚಿಕ್ಕವ್ನು, ನಾಲ್ಕು ವರ್ಷ, ಅವನೇ ಹಿಡ್ಕೋಯ್ತಾನೆ, ಅವನೇ ಹಿಡ್ಕೊ.
ಅವನೇ ಹಿಡ್ಕೊಂಡು ಹೋಯ್ತಾನೆ. ಏನಕ್ಕೆ ನೀವು ಈ ದನಗಳಿಗೋಸ್ಕರನೇ ಒತ್ತು ಕೊಟ್ರಿ ನೀವು?
ದನಗಳಿಗೆ ಜನಕ್ಕೆ ಮಾಡಿದ್ರೆ ಏನ್ ನಂಬಿಕೆ ಇಲ್ಲ ಅಣ್ಣ, ಹಿಂದಾರಕ್ಕೆ ಚುಚ್ತಾರೆ.
ಓಕೆ,
ಬಸವಣ್ಣಂಗಾರ ಮಾಡಿದ್ರೆ ಸೇವೆ.
ಆ ಸೇವೆ. ಓಕೆ, ಇದಕ್ಕೆ ಮನೇಲಿ ಯಾರು ಏನು ನಿಮಗೆ ಮಿಸಸ್ ಎಲ್ಲ ಅಪೋಸ್ ಇಲ್ವಾ, ಬೈಯಲ್ವಾ?
ಏನಿಲ್ಲ ಅಣ್ಣ.
ನಮ್ದೇನ ಏನು ಆ ಥರ ಏನಿಲ್ಲ, ನಮ್ಮ ಮನೆಯವರೆಲ್ಲ ದನ ಸಾಕಕ್ಕೆ ಇಷ್ಟ ಆಗೋರು,
ಏನಕ್ಕೆ ಬೇಕಿದ್ದು ಅಂತ? ಸಾಕಕ್ಕೆ ಇಷ್ಟ ಇದ್ದಾರೆ.
ಯಾವಾಗಲೂ ಇಷ್ಟ.
ಓಕೆ, ಯಾರಾದರೂ ಸ್ನೇಹಿತರು ಕೇಳಿದ್ರೆ ಇವು ಕೊಡ್ತೀರಾ?
ಕೊಡ್ತೀವಣ್ಣ.
ಓಕೆ, ಯಾವ್ದಾರು ತಪ್ಪನ ಸುಳಿ, ಬಲಗಡಿಕಿರೋ ಸುಳಿಗಳವಾ?
ಯಾರು ಏನು ಸುಳಿ ತಪ್ಪಿದ್ರು ನೀವು ಯಾವಾಗಾರ ವಾಪಸ್ ತಂದ್ಬಿಡಿ, ತಗೋತೀನಿ.
ದನ ತಗೋತೀರಾ?
ಹಾಂ, seven zero one nine six one six one eight five seven five seven five.
ಹಾಗೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ. Seven zero one nine six one eight five seven five. Okay, ಯಾವುದೇ ತಪ್ಪನ ಸುಳಿ ಅಂತೂ ಇಲ್ಲ.
ಯಾವುದು ಇಲ್ಲ ಅಣ್ಣ.
ಓಕೆ, ಈ ಬಿ ಸಿ ಹಳ್ಳಿ ಜಾತ್ರೆ ಎಷ್ಟು ವರ್ಷದಿಂದ ನಡೀತಿರ್ಬೋದು?
ಅಯ್ಯೋ ಸರ್, ನಾವು ಹುಟ್ಟೇ ಇರ್ಲಿಲ್ವೇನೋ ಬಿಡೋಣ, ನಮಗ್ ಗೊತ್ತೇ ಇಲ್ಲ.
ಅಲ್ಲಿಂದ ನಡೀತಾ ಇದೆ,
ನಮ್ಮ ತಾತಿರ್ ಬತ್ತಿದಾಗಿಂದ ನಡೀತಾ ಇದೆ.
ಅವಾಗಿಂದ ನಡೀತಾ ಇದೆ. ಓಕೆ, ಇದರಲ್ಲಿ ಪ್ರತಿ ವರ್ಷ ಕಮಿಟಿ ಇಡ್ತಾರಾ ಅಥವಾ ಇದೊಂದೇ ವರ್ಷನಾ?
ಇಲ್ಲ ಇಲ್ಲ, ಕಮಿಟಿ ಪ್ರತಿ ವರ್ಷನೂ ಕಮಿಟಿ ಇರುತ್ತೆ.
ಪ್ರತಿ ವರ್ಷನೂ ಕಮಿಟಿ ಇರುತ್ತೆ,
ಪ್ರತಿ ವರ್ಷನೂ ಕಮಿಟಿ, ಯಾವುದೇ ತೊಂದರೆ ಇರಲ್ಲ, ಏನಿರಲ್ಲ, ಎಲ್ಲ ಕಮಿಟಿಯವರೇ ನೋಡ್ಕೊತಾರೆ.
ಎಲ್ಲ ಕಮಿಟಿಯವರೇ ನೋಡ್ಕೊತಾರೆ. ಇಲ್ಲಿ ನೀರಿನ ವ್ಯವಸ್ಥೆ ಆಗ್ಬೋದು, ಡಾಕ್ಟ್ರ್ ವ್ಯವಸ್ಥೆ ಆಗ್ಬೋದು, ಲೈಟಿಂಗ್ ಆಗ್ಬೋದು.
ಎಲ್ಲ ಸೂಪರ್ ಸೂಪರ್. ಎಲ್ಲ ಜಾತ್ರೆ ಎಲ್ಲ ಜಾತ್ರೆಗೆ ಹೋಲ್ಸ್ಕೊಂಡ್ರೆ ಸೀ ಹಳ್ಳಿ ಜಾತ್ರೆ ಸೂಪರ್.
ಸಿ ಹಳ್ಳಿ ಜಾತ್ರೆ ಸೂಪರು. ಓಕೆ, ಇದೊಂದೇ ಜೊತೆನಾ ಇನ್ನೊಂದು ಜೊತೆ ಎಲ್ಲಿದ್ದಾವೆ?
ಅಲ್ಲಿ ಯಾವ ಕಡೆ ಇದೆ ನೋಡಿ, ಬನ್ನಿ.
ಬನ್ನಿ, ಅವನ್ನ ಹಂಗೆ ತೋರಿಸಿ.
ಮೂರ್ ಕಮೆಂಟ್ ಹಾಕ್ತಾರೆ.
ಅಣ್ಣ, ಇವು ಕೂಡ ನಿಮ್ಮವೇನಾ?
ಇವು ನಮ್ಮದೇ ಅಣ್ಣ.
ಅಣ್ಣ, ಇವು ಎಲ್ಲಿಂದ ತಂದಿರೋದು ನೀವು?
ಇವು ನಾವು ಮಾಗಡಿಯಿಂದ ಇದರಿಂದ ಕಬಾಳಂ ಜಾತ್ರೆ ತಂದಿದ್ವಿ.
ಕಬಳಮ್ಮನ ಜಾತ್ರೆಯಿಂದ ನೀವು ತಂದ್ರಿ.
ಜಾತ್ರೆ
ಓಕೆ, ಈ ಮೂಲ ದನ ಯಾರ್ದು ಅಂತ ಗೊತ್ತಾ ನಿಮಗೆ?
ಅದು ನಿಮ್ದೆ ಅಂತ ಒಂದ್ ಒಂದ್ ಒಂಟಿ ನಿಮ್ದೆ ಅಂತ ಗೊತ್ತಾಯ್ತು, ಒಂದ್ ಒಂಟಿ ನಮ್ದು.
ನೋಡಿ, ಇದು ಅವ್ರದ್ದು. ಅಲ್ಲಿ ಯಾರೊಬ್ರು ಬಂದಿದ್ರು, ಇದ್ರ ಜೊತೆಲಿ ಇನ್ನೊಂದು ಎತ್ತಿತ್ತು. ಆ ಎತ್ತು ಕಿತ್ತಾಕಿ ಆ ಎತ್ತು ನಮ್ಮ ಮನೇಲಿ ಇದ್ದಿದ್ದು ಎತ್ತು ನಾನು ನನ್ನ ಸ್ನೇಹಿತರಿಗೆ ಕೊಡಂಬಳ್ಳಿಯವ್ರು ಕೊಟ್ಟಿದ್ದೆ. ಆ ಎತ್ತನ್ನ ತೆಗೆದು ಇದಕ್ಕೆ ಅಲ್ಲೇ ಕೂಟ ಮಾಡಿದ್ವಿ ನಾವು, ಸರಿನಾ?
ಹೇಳ್ದಲ್ಲ
ಕೂಟ ಮಾಡಿ ಇವತ್ತು ನೀವು ಚೆನ್ನಾಗಿ ಮೇಯಿಸ್ತಾ ಇದ್ದೀರಾ. ಇವಾಗ ತೊಡೆ ಹಾಕಿದ್ದೀರಾ?
ಆ ದೊಡ್ಡ ಆಗ
ಇವಾಗ ಏನು ಬೆಲೆ ಬಿದ್ದವು ಇವು?
ಇವಾಗ ಅಣ್ಣ ನಮ್ಗೆ ಒಂದು ಇಪ್ಪತ್ತೈದು ಬಿದ್ದಾವೆ.
ಒಂದು ಇಪ್ಪತ್ತೈದು ಬಿದ್ದವೆ. ಅಂದರೆ ನೀವು ಅವ್ರಿಗೆ ಲಾಭ ಕೊಟ್ಟಿದ್ದೀರಾ, ತೊಗೊಂಡು ಬಂದಿದ್ದೀರಾ. ಈಗ ಇವ್ದ್ರಲ್ಲಿ ಎಲ್ಲ ಕೆಲಸ ಅಲ್ಲೇ ಕಲಿಸ್ಬಿಟ್ಟಿದ್ದೀರಾ?
ಇವ್ ಗಾಡಿ ಕಲ್ಸಿವಿ ಅಣ್ಣ, ಉಳಕ್ ಕಟ್ಟಿಲ್ಲ, ಗಾಡಿ ಕಲ್ಸಿವಿ, ಗಾಡಿ ಕಲ್ಸಿ ಹಾ ತೊಡೆ ಹಾಕಿದೀವಿ.
ಗಾಡಿ ಕೆಲಸ ಕಲಿಸಿದ್ದೀರಾ, ಈಗೆಲ್ಲ ತೊಡೆ ಹಾಕಿದ್ದೀರಾ. ಓಕೆ, ಯಾರಾದರೂ ಬಂದರೆ ಇವೆರಡು ಜೊತೆ ನೀವು ಕೊಡ್ತೀರಾ? ನೀವು ಏನು ಇಟ್ಕೊಳ್ಳೋದಿಲ್ಲ, Hundred percent.
ಹಾ ಕೊಡ್ತೀವಿ. ಹಾ ಏನಿಲ್ಲ.
So ನಿಮಗೆ ಇವಾಗ ನಿಮಗೆ ಈ ದನಗಳನ್ನು ಸಾಕ್ತಾ ಇದ್ದೀರಲ್ಲ, ಒಂದೊಂದು ಜೊತೆ ಎರಡೆರಡು ಜೊತೆ ನೀವು ದನಗಳನ್ನು ಸಾಕ್ತಾ ಇದ್ದೀರಾ, ಇದೆಲ್ಲದಕ್ಕೂ ಮೇಂಟೆನೆನ್ಸ್ ಹೆಂಗೆ ಮಾಡ್ತೀರಾ
ಹೌದು, ಮೇಂಟೆನೆನ್ಸ್ ಮಾಡ್ತೀವಿ, ನಮ್ ಕೆಲಸ ಮಾಡ್ತೀವಿ, ಅದ್ರಲ್ಲಿ ಬಂದು ಆದಾಯದಲ್ಲಿ ಇವನು ನೋಡ್ಕೊತೀವಿ, ನಾವು ಬದುಕ್ತೀವಿ ಅಷ್ಟೇ.
ನೀವು? ಬದುಕ್ತೀರಾ. ಓಕೆ, ಇವಾಗ ಇದು ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ, ಇವಕ್ಕೆಲ್ಲ ತಿಂಡಿ ಏನೇನು ಕೊಡ್ತೀರಾ ನೀವು?
ರವೆ ಬೂಸ, ಎಲೆ ಬೂಸ, ಹಿಂಡಿ ಅಷ್ಟೇ.
ಇಷ್ಟೇ. ಓಕೆ, ಇವಾಗ ತೊಡೆ ಹೊಡೆದಿದ್ದೀರಲ್ಲ, ಇದಕ್ಕೆಲ್ಲ ಸುಳಿ ಸುದ್ದೆ ಎಲ್ಲ ನೀವು ನೋಡೋದು ಯಾರು ನಿಮಗೆ ದನಗಳು ತಗೊಂಡಾಗ?
ಇವಾಗ ಇವಾಗ ನಮ್ಮ ಅಣ್ಣವ್ರು ನೋಡ್ಕೊಳ್ತಾರೆ.
ಅಣ್ಣ ನೋಡ್ತಾರೆ. ಈಗ ನೀವು ಇನ್ನೂ ಕಲ್ತಿಲ್ಲ ಅದ್ರ ಬಗ್ಗೆ,
ನಾವ್ ಇನ್ನೂ ಕಲ್ತಿಲ್ಲ, ಅರ್ಧ ಕಲ್ತೀವಿ, ಅರ್ಧ ಕಲ್ತಿಲ್ಲ ಸರ್.
ಹರ್ರದ ಕಲ್ತಿದ್ದೀರಾ ಅಲ್ಲ. ಮುಂದಿನ ದಿನಗಳಲ್ಲಿ ಇದನ್ನು ನಿಮ್ಮ ಮಕ್ಳಿಗೆ ನೀವು ಹೇಳ್ಕೊಡ್ಬೇಕು ಅಂದ್ರೆ ಎಲ್ಲ ಕಲ್ತ್ಕೋಬೇಕಲ್ಲ.
ಕಲ್ತ್ಕೋಬೇಕ, ಕಲ್ತ್ಕೊಳ್ಳೋಣ ಸರ್, ಇನ್ನೂ ಟೈಮ್ ಅದ, ಅರ್ಜೆಂಟ್ ಕಲಿಯಕ್ಕಾಗಲ್ಲ ಅವೆಲ್ಲ.
ಇದು ಆ್ಯಕ್ಚುಲಿ ಬಂದು ಈಗ ಆ ಎತ್ತು ಜೆ ಡಿ ಎಸ್ ಅಧ್ಯಕ್ಷರದು, ನನ್ನ ಯೂಟ್ಯೂಬಲ್ಲಿ ಈಗಲೂ ಇದೆ. ಅವ್ರು ನಮ್ಮ ಮನೆಯಿಂದ ತಗೊಂಡೋದ್ಮೇಲೆ ಜೆ ಡಿ ಎಸ್ ಅಧ್ಯಕ್ಷರು ಅಂತಲೇ ಹಾಕಿ ಒಂದು ಯೂಟ್ಯೂಬಲ್ಲಿ ಒಂದು ವೀಡಿಯೋ ಮಾಡಿದ್ದೀವಿ. ಅವ್ರ ಮನೆ ಕೊಟ್ಟಾಗ ಫುಲ್ ನೆಟ್ ವೈಟ್ ಇತ್ತದು. ಬಟ್ ಚೆನ್ನಾಗಿ ಮೇಯಿಸಿದ್ದೀರಾ ಅದು.
ಖುಷಿ. ಯಾಕೆಂದರೆ ಒಂದು ದನನ ತಗೊಂಡೋಗೋದು ದೊಡ್ಡ ವಿಚಾರ ಅಲ್ಲ, ಅದನ್ನು ಸಾಕೋದಿದೆಯಲ್ಲ ಅದು ತುಂಬ ಖುಷಿ ಆಗ್ತಿದೆ.
ಅದನ್ನ ಚೆನ್ನಾಗಿ ನೋಡ್ಕೊಳ್ಳೋದೆಲ್ಲ ಇರೋದು ಪ್ರೀತಿ ಕೊಟ್ರೆ ಅಂತ ಜನ ನಮಗೆ
ಈ ಎತ್ತಿನ ಕೂಟ ನೋಡಿದ್ರೆ ನೆಕ್ಸ್ಟ್ ನಿಜವಾಗ್ಲೂ ಅವರು ಅಣ್ಣ ತಮ್ಮಂದಿರ ಕುಮಾರಣ್ಣ ಅವರು ಇಬ್ಬರು ಕೇಳ್ತಾರೆ, ಅಣ್ಣ ನಮ್ಮ ಎತ್ತು ಕೊನೆಗೂ ಸಿಗ್ತಲ್ಲ ಅಂತ. ನೋಡಿ ಹಿಂಗೇನೆ ನಾವು ಎಲ್ಲಾರ ಹೋದಾಗ ಸಿಗತ್ತೆ ಅನ್ನೋದಕ್ಕೆ ನೋಡಿ ಇದೇ ಸಾಕ್ಷಿ, ಚೆನ್ನಾಗಿ ಸಾಕೋದ್ರಿಂದ. ಓಕೆ, ಎರಡು ಜೊತೆಯಲ್ಲಿ ಯಾವುದೇ ಜೊತೆನ ನಮ್ಮ ಪ್ರೇಕ್ಷಕರು ಕೇಳಿದ್ರೆ ಫೋನ್ ಮಾಡಿದ್ರೆ ನೀವು ರೆಸ್ಪಾನ್ಸ್ ಮಾಡಿ ಆದಷ್ಟು ಕೊಡ್ರಿ.
ನಿಮ್ ಕಡೆಯಿಂದ ಬಂದ್ರೆ ಕೊಡ್ತೀವಿ ಸರ್. ಓಕೆ,
ಏನೋ ಒಂದು ಒಳ್ಳೆ ಬೆಲೆಗೆ ಬಂದರೆ ನಿಮಗೂ ಒಂದು ಚೂರು ಲಾಭ ಅಂದಿದ್ರೆ ಕೊಡಿ.
ಕೊಡೋಣ ಕೊಡೋಣ ಸರ್, ಕೊಡೋಣ, ಆಯ್ತು.
ಓಕೆ, thank you ಅಣ್ಣ.
ಹಾಂ, thank you.
ಇನ್ನೊಬ್ಬ ಬನ್ನಿ ಬೇಕಾರೆ.
ನೋಡಿ ಸ್ನೇಹಿತರೆ, ಸೇಳಿ ಜಾತ್ರೆಗೆ ಬಂದಿದ್ದೀವಿ. ಸೇಳಿ ಜಾತ್ರೆಯಲ್ಲಿ ಈಗ ಏನು ಬೇಬಿ ಬೆಟ್ಟದಲ್ಲೂ ಕೂಡ ನಾವು ಈ ನಾಟಿ ಕ್ರಾಸು ಎಳಬಂದಿ ಅಂತ ಏನು ಕರೀತಾರೋ ಕೆಲವರು, ಅದೇ ಥರದ್ದು ಇಲ್ಲೊಂದು ಜೊತೆ ಅವೆ. ಇವರು ಶೋಕಿಗೆ ಮೇಯಿಸ್ತಾವ್ರ ಏನೋ ಎತ್ತ ಎಲ್ಲ ಕೇಳೋಣ, ಇವರು ಏನು ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ ನಮ್ಮ ರೈತರನ್ನ. ಅಣ್ಣ ಮೊದಲಿಗೆ ನಮಸ್ಕಾರ, ತಮ್ಮ ಹೆಸರು?
ಪಂಚ್ಲಿಂಗ ಪಂಚ್ಲಿಂಗ
ಹಾಂ, ಇಲ್ಲಿ ಯಾರು ಏನು ಅನ್ನ ಹಾಕ್ಲಿಲ್ವಾ?
ಹಾಕಾದ್ರೆ ಗಂಟ್ಲು ಕಟ್ಕೊಬಿಟ್ಟಿದೆ.
ಯಾಕೆ ಕಟ್ಕೋತು?
ನೀರು ಕುಡ್ದೆ.
ನೀರು ಕುಡ್ದು ಸುಳ್ಳು ಹೇಳ್ಬೇಡ್ರಿ.
ಇಲ್ಲ, ಇಲ್ಲಿ ನೀರಿಗೂ ಅಲ್ಲಿ ನೀರಿಗೂ ಊರ್ ನೀರಿಗೂ ಇಲ್ಲಿಗೂ.
ಹಾಂ ಹಂಗೆ ಪಕ್ಕ ನಿಜನಾ?
ಏ ಪಕ್ಕ.
ಬಿಸಿ ಅನ್ನದ ಗಂಜಿ ಕುಡಿ, ಬಿಟ್ಟೋಯ್ತದೆ.
ಅಯ್ಯಯ್ಯಪ್ಪ.
ಹಾಂ, ಈಗ ಏನು ನಿಮ್ಮ ಹೆಸರು?
ಹಾಂ, ಪಂಚ್ಲಿಂಗ.
ಯಾವ ಊರವ್ರು ತಾವು?
ಕೆರವಾಡ ಹತ್ರ ಮರ್ಲಿಂಗನ್ ದೊಡ್ಡಿ.
ಕೆರಗೋಡು, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ. ಓಕೆ, ಈಗ ನೀವು ಈ ಜಾತ್ರೆಗೆ ಸೀಹಳ್ಳಿ ಜಾತ್ರೆಗೆ ಬಂದಿದ್ದೀರಲ್ಲ, ಎಷ್ಟು ಜೊತೆ ದನಗಳು ಕಟ್ಟಿರೋದು?
ನಮ್ಮ ಅದೊಂದು ಇದೊಂದು ನಮ್ಮೂರ ಒಂದು ಹತ್ತು ಹದಿನೈದು ಜೊತೆ
ಓಕೆ, ಈಗ ಅಲ್ಲಿರೋ ಒಂದು ಜೊತೆ ಅವು ನಿಮ್ಮವೇನಾ?
ಎಲ್ಲ ಫುಲ್ಲು.
ಓ, ದಾವಣಿ ಅಲ್ಲಿಗಂಟ.
ಹ್ಞೂ,
ಓ, ಟೋಟಲು ಎಲ್ಲ ಫ್ರೆಂಡ್ ಸರ್ಕಲ್ ಎಲ್ಲ ನೀವು ಬಂದಿದ್ದೀರಾ. ಈಗ ಯಾವುದ್ರಲ್ಲಿ ವ್ಯವಸಾಯ ಮಾಡೋದು ಜಾಸ್ತಿ ನೀವು?
ನಾನು ನಾಟಿ ಜಾಸ್ತಿ ಇವು ಇವು ಈ ವರ್ಷ ತಗೊಂಡಿರೋದು.
ಈ ವರ್ಷ ಏನಕ್ಕೆ ತಗೊಂಡ್ರಿ ಇವ?
ಸುಮ್ಮನೆ ಇರಲಿ ಅಂದ್ಬಿಟ್ಟು ಇಲ್ಲಿ ಬರಬೇಕಿತ್ತು, ತಗೊಬಂದೆ.
ಇಲ್ಲಿಗೆ ಬರೋಕ್ಕೋಸ್ಕರ ತಗೊಂಬಂದ್ರಿ?
ಅವು ಕೊಟ್ಬಿಟ್ಟಿದ್ದೋ, ಅದಕ್ಕೆ ಹಿಡ್ಕೊಬಂದೆ.
ಹಾಂ, ಅದಕ್ಕೋಸ್ಕರ ಹಿಡ್ಕೊಂಬಂದ್ರಿ.
ಇವು
ಇವಾಗ ಇದ್ರಲ್ಲಿ ವ್ಯವಸಾಯ ಮಾಡ್ತೀರೋ?
ಮಾಡ್ತೀವಿ, ಕಬ್ಬನ್ ಗಾಡಿ ಉಳೋದು ಎಲ್ಲ ಇದ್ರಲ್ಲಿ.
ಎಲ್ಲ ವ್ಯವಸಾಯ ಎಲ್ಲ ಇದರಲ್ಲೇ ಮಾಡ್ತೀರಾ. ಈಗ ಆ ದನಗಳು ಏನು ಮಾಡ್ತವೆ? ಅವು ವ್ಯವಸಾಯ ಮಾಡಲ್ವ ಅವು?
ಇದು ನಾ ತೆನೆ ಅದು.
ಅದು ಪಲಿನಸ ಮನೆಗೋಸ್ಕರ ಇಟ್ಕೊಂಡಿರೋದು, ಅದನ್ನು ಕರುಗಳು ಹಾಕ್ಸೋಕ್ಕೆ.
ಹಾಂ,
ಎಷ್ಟು ಕರ ಹಾಕೋದು ಇವಾಗ?
ಅದು ಈಗ ಮೊದಲನೇ ಸೂಲದು.
ಇವಾಗ ಮೊದಲನೇ ಸೂಲು ತಿರ್ಗಿ ಈಗ ಫಲ ಆಗದೆ, ಪ ಅದಕ್ಕೂ ಮುಂಚೆ ಕರ ಹಾಕಿಲ್ಲ.
ಕರ ಹಾಕಿಲ್ಲ, ಉಳುದನ ಅದುವೇ ಯಾರೋ ಕೊಡ್ಸಿದ್ರು ತಗೊಬಂದಿದ್ದೋ.
ಹಾಂ ಹಾಂ,
ಅದು ತೆನೆ ಆಗಿತ್ತು, ಮಡಿಕೊಂಡಿದ್ದು.
ಮಡಿಕೊಂಡಿದ್ದೀರಾ. ಎಷ್ಟು ವರ್ಷದಿಂದ ನೀವು ಈ ಜಾತ್ರೆ ಮಾಡ್ತಾಯಿದ್ದೀರಾ?
ನಾವೀಗ ಒಂದು ನಾಲ್ಕು ವರ್ಷದಿಂದ ಹಾಕಿ ಮುಂಚೆ ಎಂಬತ್ತಿಲ್ಲ.
ಅದಕ್ಕೂ ಮುಂಚೆ ಅದಕ್ಕೂ ಮುಂಚೆ ಬರ್ತಿರ್ಲಿಲ್ಲ. ಯಾಕೆ ಬರ್ತಿರ್ಲಿಲ್ಲ?
ಯಾಕೆ ಅಂದ್ರೆ ಇಲ್ಲಿ ಗೊತ್ತಿರಲಿಲ್ಲ ನಮಗೆ ಮಾಡ್ತಾರ.
ಇಲ್ಲಿ ಗೊತ್ತಿರಲಿಲ್ಲ, ಜಾತ್ರೆ ಮಾಡ್ತಾರೆ ಅಂತಲೇ ಗೊತ್ತಿರಲಿಲ್ಲ.
ಹಾಂ ಹಾಂ,
ಬೆಳಗ್ಗೆ ಹೊತ್ತು ಅನ್ನ ಉಣ್ತಿರ್ತಾನೆ, ಮತ್ತು ಜಾತ್ರೆ ಗೊತ್ತಿಲ್ಲ ಅಂತ ಹೆಂಗೆ ಹೇಳ್ತೀರಾ ನೀವು?
ಉಂಟು. ನಾವು ಇಲ್ಲಿಗೆ ಗೊತ್ತಿರಲಿಲ್ಲ ಗೊತ್ತಿರಲಿಲ್ಲ ಬೆಳೀತೇವೆ ಅಂತ ಗೊತ್ತಾಯ್ತು, ಬರ್ತಾವೆ ಈಗ.
ಬರ್ತಾ ಇದ್ದೀರಾ ಅಂದರೆ ಕಮಿಟಿಗೆ ಏನಾರು ಬಿಡ್ತಾ ಇದ್ದೀರಾ?
ನಾವು ಅವಕ್ಕೆಲ್ಲ ಬಿಟ್ಟಿಲ್ಲ.
ಅವಕ್ಕೆಲ್ಲ ಬಿಟ್ಟಿಲ್ಲ. ಏನೇನು ವ್ಯವಸಾಯ ಮಾಡ್ತೀರಾ ಮನೆ ತಾವು ನೀವು?
ಕಬ್ಬನ್ ಗಾಡಿ, ಗದ್ದೆ, ಭತ್ತ, ರಾಗಿ ಗಾಡಿ ಹೊಡಿಯೋದು, ಉಳುಮೆ ಮಾಡೋದು ಎಲ್ಲ ಮಾಡ್ತೀವಿ.
ಒಂದು ವರ್ಷಕ್ಕೆ ಎಷ್ಟು ಜನಕ್ಕೆ ಅನ್ನ ಹಾಕ್ತಾ ಇದ್ದೀರಾ?
ಎಷ್ಟು ಜನಕ್ಕೆ ಹಾಕಿ ಮಾಡ ಒಂದು ಸಾವಿರ ಜನಕ್ಕೆ ಹಾಕ್ಬೇಕಾದ್ರೆ ನಮ್ಮ ಮಟ್ಟಿಲಿರೋರ್ಗೆ ಹಾಕ್ತೀವಿ.
ಹಂಗಲ್ಲ, ಈಗ ನೀನು ಬೆಳಿತಿರೋ ಪದಾರ್ಥ ಎಲ್ಲ ನೀನೇ ಇಟ್ಕೊಳ್ಳಲ್ವಲ್ಲ,
ನಾವು ಗದ್ದೆ ಕಮ್ಮಿ, ನಮಗೆ ಇಟ್ಕೋದು, ನಾವು ಯಾರಿಗೂ ಕೊಡಲ್ಲ.
ಯಾರಿಗೂ ಕೊಡೋದಿಲ್ಲ. ಅಂದರೆ ಮಾರಿದ್ರೆ ಒಂದು ಐನೂರಿಂದ ಸಾವಿರ ಜನ ಅನ್ನ ತಿಂತದೆ ಅಂತ ಆಯಿತು.
ಹಾಂ,
ದೇಶಕ್ಕೆ ಅನ್ನ ಕೊಡ್ತಾ ಇದೆಯಾ ಅಲ್ವಾ? ನೀನು ಹಳ್ಳಿಕಾರ್ ಮೇಲೆ ಪ್ರೀತಿ ಜಾಸ್ತಿ ತೋರಿಸ್ಬೇಕಾ, ಈ ಥರ ನಾಡ್ದನೆ ಬೇರೆ ದನಿನ ಮೇಲೆ ಪ್ರೀತಿ ತೋರಿಸ್ಬೇಕಾ?
ಅವೇ ಜಾಸ್ತಿ ನಮಗೆ ಇವಾಗೆ ಮೊದಲು ಇವು.
ಇವನ್ನ ಇವಾಗ ಮೊದಲಿಗೆ ಕಟ್ಕೊಂಡಿದ್ದೀರಾ. ನಿಮ್ಮ ಮನೇಲಿ ಯಾರೂ ಇದಕ್ಕೆ ಬೈಯಲ್ವಾ?
ಯಾರು ಯಾಕೆ ಬರ್ತಾರೆ? ನಾನೇ ಎಲ್ಲ ಎಲ್ಲ ನಾನೇ.
ಯಾ ಆಪೋಸ್ ಯಾರೂ ಇಲ್ಲ, ಎಲ್ಲ ನೀನೇನೆ. ಯಾರೂ ದೊಣ್ಣೆ ತಗೊಂಡು ಹೊಡೆಯಲ್ಲ. ಸುಳ್ಳು ಹೇಳ್ಬೇಡಿ, ಆಮೇಲೆ ಕ್ಯಾಮ್ರಾ ಮುಂದೆ ಇದ್ದೀನಿ ಅಂತ ಹೊಡೆಯೋ ಮಾತೇ ಇಲ್ಲ.
ಏ ಒಡೆ ಮಾತೇ ಇಲ್ಲ. ಏ ಪಕ್ಕ ಪಕ್ಕ.
ಗ್ಯಾರಂಟಿ ನಿಮ್ಮನ್ನು ನಂಬೋದು, ಗ್ಯಾರಂಟಿ.
ಏ ನಾನು ಇಲ್ಲೇ ಬಾ.
ನಾಳೆ ನಾಳೆ ಬರ್ಬೋದಂಗ ನಿಮ್ಮ ಮನೆ ತಗ ನಾನು? ನಾಳೆಗೆ ನೀನು ಇಲ್ಲೇ ಮನ್ಗಿರ್ತೀಯಲ್ಲ, ನಾಳೆಗೆ ಬಂದರೆ ಅನ್ಸಿಕ್ಕಿ
ನಿಮ್ಮ ಬುಧವಾರ ಬುಧವಾರ ಬನ್ನಿ.
ಬುಧವಾರ ಬಂದರೆ ಸಿಗ್ತೀರಾ?
ಏ ಪಕ್ಕ ಸಿಗ್ತೀನಿ.
ನಿಮ್ಮೂರಲ್ಲಿ ಯಾರನ್ನೇ ಕೇಳಿದ್ರು ಹೇಳ್ತಾರೆ.
ಏ ಟಿಂಬರ್ ಗಾಡಿ ಪಂತ್ಲಿಂಗ ಅಂದ್ರೆ ಸಾಕು, ಅದೇ ಗಾಡಿ ಟಿಂಬರ್ ಗಾಡಿ.
ಓ ಹಂಗೆ. ಈಗ ನಿಮ್ಮನ್ನು ಊರಲ್ಲಿ ಬಂದು ಕೇಳಿದ್ರೆ ವ್ಯವಸಾಯ ಮಾಡತಕ್ಕಂಥ ಒಬ್ಬರು ರೈತರು ಅಂತ ಹೇಳ್ತಾರೆ ಅಲ್ವಾ? ನೀವು ಈ ಜಾತ್ರೆ ಮಾಡೋಕ್ಕೋಸ್ಕರ ಇದು ಅಲ್ಲದೇನ ಬೇರೆ ಯಾವ ಜಾತ್ರೆ ಮಾಡ್ತೀರಾ ನೀವು?
ನಾವು ಬಸವನಗುಡಿ ಇದು ಎರಡೇ.
ಬಸವನಗುಡಿ. ಬಸವನಗುಡಿಲೆಲ್ಲ ಜೋರಾಗಿ ಹಂಗಾರೆ.
ಜೋರಾಗಿ ಏನು ಮಾಡಲ್ಲ, ಹಿಂಗೆ ಬರ್ತೀವಿ, ಪೂಜೆ ಮಾಡಿಸ್ಕೊಂಡು ಮಾರಿದ್ರು ಮಾರ್ತೀವಿ, ಮಾರಿದವ್ರು ಹೋಗಿ ವ್ಯವಸಾಯ ಮಾಡ್ತೀವಿ.
ಓಕೆ. ಈ ದನಗಳೆಲ್ಲ ನೀವು ಕೂಟ ಹಾಕಿರೋರ ಹತ್ರ ತರೋದಾ, ನೀವೇ ರೈತರ ಮನೇಲಿ ಹೋಗಿ ಸಣ್ಣವು ತೊಗೊಂಬಂದು ಕೂಟ ಮಾಡೋದಾ?
ಇಲ್ಲ ಇಲ್ಲ, ನಾವು ಜೊತೆನೇ ತರ್ತೀವಿ, ಜೊತೆನೇ ಮಾರ್ತೀವಿ.
ಜೊತೆನೇ ತಂದು ಜೊತೆನೇ ಮಾರ್ತೀರಾ? ಓಕೆ.
ಒಂದು ಮೂರು ವರ್ಷ ಒಂದು ಮೂರು ವರ್ಷ ನಾಲ್ಕು ವರ್ಷ ಕೊಡಲ್ಲ ಚೆನ್ನಾಗಿದ್ರೆ ಕೆಲ್ಸಕ್ಕೆ.
ಇದ್ರಲ್ಲಿ ತುಂಬ ಖುಷಿ ಸಿಕ್ಕಿದೆಯಾ ನಿಮಗೆ? ಓಕೆ. ಚೆನ್ನಾಗಿಲ್ಲ ಅಂದರೆ ಕಳ್ಳಾಸ ಆದರೆ ಹಂಗೆ ಟೋಪಿ ಹಾಕ್ಬಿಡೋದು.
ಹಿಂಗೆ ಮೆಲ್ಲ ಕಳಿಸ್ಬಿಡುದು ಇಲ್ಲಿ.
ಹಾಂ ನೋಡ್ರಿ, ಇವ್ರನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ.
ನೋಡ್ಕೊಳ್ಳಿ ನೋಡ್ಕೊಳ್ಳಿ, ಎಲ್ಲಾನು ಹೇಳ್ತೀನಿ, ಹೆದರ್ಕೋಬೇಡಿ.
ನೋಡಿ, ಇವ್ರು ದನ ಹಿಡ್ಕೋಬೇಕಾದ್ರೆ ಯೋಚನೆ ಮಾಡ್ಬೇಕು ಒಂದ್ಸರಿ ಈಗ.
ಏ ಪಕ್ಕ,
ಹಾಂ, ಈಗ ಇವಾಗ ಚೆನ್ನಾಗಿ ಕೆಲಸ ಮಾಡ್ತಾವಾ ಅವು?
ಏ ಪಕ್ಕ ಕೆಲಸ ಮಾಡ್ತಾವ.
ಕಡ್ಸ್ಕೊಳ್ಳು.
ಈ ಕರ್ಸವ್ ಇನ್ನು ಈಗ ಕಲಿಸ್ತಾವೆ,
ಹಾಂ, ಇವಾಗ ಕಲಿಸ್ತಾ ಇದ್ದೀರಾ. ಓಕೆ. ಈಗ ಹಂಗಾರೆ ನಿಮ್ಮನ್ನು ನಂಬಿ ಜನ ಬಂದು ದನಗಳು ತೊಗೋಬೋದು ನಿಮ್ಮ ಹತ್ರ.
ಅವು ಈಗ ಕಲಿಸ್ತಾವೆ ಅಂತ ಹೇಳ್ತಾವೆ, ಹೇಳ್ತೀನಿ.
ಹಾಂ, ಕಡ್ಸ್ಕೊಳಗೆ ಕಡ್ಸ್ಕೊಳಗೆ ಏನು ಹೇಳ್ತಾ ಇದ್ದೀರಾ ಹಂಗಾರೆ ವ್ಯಾಪಾರ?
ಅವು ಎಪ್ಪತ್ತೈದು ಸಾವಿರ ಹೇಳ್ತಾವೆ.
ಏ, ಇನ್ನು ಇಪ್ಪತ್ತೈದು ಸೇರ್ಸಿ ಒಂದು ಲಕ್ಷ ಹೇಳಿದರೆ ಪಾಪ ಇಲ್ಲಿ ಬಂದಿರೋರೆಲ್ಲ ಕೂತ್ಕೊಳ್ಳೋರು
ಹೇಳಮ್ಮ ಹೇಳಮ್ಮ, ಬೆಳೆಯಕ್ಕಿಲ್ವಾ?
ಅಲ್ಲ. ಹಂಗೆ ಹೇಳಿದ್ರೆ ಪಾಪ ಅವ್ರು ಕೂತಿರೋರು ನೋಡಪ್ಪ, ಯಜಮಾನ್ರು ಪಂಚ ಹೋದ್ರಕತ್ತವ್ರೊಬ್ರು, ನಾವೇನು ಮಾಡುವ?
ನನ್ನೇ ಹೋದ್ರು ಹಂಗೆ ಮಾಡಿದ್ರು ಅಲ್ಲ ಹಸಿಗೆ ಒಬ್ಬ ನಮ್ದೇ ಉದ್ರು ಕತ್ತ ಚಡ್ಡಿ ಬೀಗ ಕಟ್ಕಂದ.
ಹೌದಾ? ಓಕೆ. ಅಂದರೆ ಈಗ ನಿಮ್ಮ ಈಗ ನಿಮ್ಮ ದಾವಣಿಲಿ ಎಷ್ಟು ದನ ಮಾರಿದ್ದೀರಾ ನೀವು ಬಂದಮೇಲೆ?
ನಾವು ಒಂದೂ ಮಾರಿಲ್ಲ.
ಯಾಕೆ ಮಾರಲಿಲ್ಲ?
ಕೊಡೋರು ಯಾರು ಕಮ್ಮಿ ಕೇಳ್ತಾರೆ, ಅದಕ್ಕೆ ಕೊಡ್ತಾ ಇಲ್ಲ ಅವರು.
ಅಲ್ಲ, ನೀನು ನೀಲಗಿರಿ ಮರ ಉದ್ದಕ್ಕೆ ಬೆಳೆದವೆ ಅಂತ ಮ್ಯಾಗಲ್ ತುದಿಗೆ ಹೇಳಿದ್ರೆ ಮ್ಯಾಲಿಂದ ಹೆಂಗಪ್ಪ ಬೀಳೋದು ನಾವು?
ಯಾಕೆ ಬೆಳವಣಿಗೆ ಹೇಳಿಲ್ಲ.
ಆ ಒಂದೊಂಚೂರು ಇಳಿಬೇಕು.
ಈಗ ಐವತ್ತು ಸಾವಿರ ಹೇಳಿದ್ರೆ ಐವತ್ತು ಸಾವಿರ ಕೊಟ್ಟಾರ ಹೇಳಿದ್ರು ಅದಕ್ಕೆ ಅದಕ್ಕೆ
ನೀನು ಏನೋ ಯಾವತ್ತಿಗೆ ಆವಸಿಗೆ ಐವತ್ತು ಸಾವಿರ ಬಾಳ್ತದೆ ಅಂದರೆ ಕೊಡ್ತಾರಪ್ಪ ನಮ್ಮ ರೈತರು.
ಅವ್ರು ಕೇಳೋದಕ್ಕೆ ನಾವು ಕೊಡ್ಲಿಲ್ಲ. ಅವರು ಮೂವತ್ತಾರುವರೆ ಕೇಳಿದ್ರು, ನಾ ನಾನು ನಲ್ವತ್ತಕ್ಕೆ ಬಂದ್ರೆ ಕೊಡ್ತೀನಿ.
ಓ ಹಂಗೆ, ಆ ಥರ. ಓಕೆ. ಇವಾಗ ಈ ದನ ಎಲ್ಲ ಸಾಕ್ತಾ ಇದ್ದೀರಾ, ನಿಮ್ಗೆ ಯಾರು ಆಪೋಸ್ ಇಲ್ಲ. ಇದನ್ನು ಕಸ್ಬನ್ನ ನೀವೇ ಮಡಿಕೊಂಡು ಇಲ್ಲಿಗೆ ಸ್ಟಾಪ್ ಮಾಡ್ತೀರಾ, ಮುಂದಕ್ಕೆ ಮಕ್ಳಿಗೆ ಏನಾರ ಮುಂದುವರಿಸ್ತೀರಾ?
ಏ ನಮ್ಗೆ ಅಪ್ಪಾಜಿ ಯಾವಾದ
ಹಾಂ, ದನ ಸಾಕೋದನ್ನ
ಏ ಕಸ್ಬನ ಮಟ್ಟಿಲ್ ಗಂಡ ಇಕ್ಲಿಲ್ಲ ಕಣಪ್ಪ, ಹೆಣ್ಮಕ್ಳು ಇಬ್ರು.
ಗಂಡ ಐಕ್ಲಿ. ಹಾಂ, ಅಂದರೆ ನೀನೇ ಅದೃಷ್ಟವಂತ.
ನಾನೇ ಪುಣ್ಯವಂತ ಅಲ್ಲ, ಪುಣ್ಯ ಗಂಡ ಐಕ್ಲಿರೋರು ಪುಣ್ಯವಂತರು ಅಂತವ್ರ, ಗಂಡ ಐಕ್ಲಿರೋರು ನಾವೇ ಪುಣ್ಯವಂತರು ಅಂತವ್ರ.
ಸತ್ಯವಾಗ್ಲೂ ತಪ್ಪು ಕಲ್ಪನೆ. ಯಾಕೆ ಹೇಳು, ನಿನ್ನ ಹತ್ರ ಬಂದು ಅಪ್ಪಾಜಿ ಅಂತ ಸೆಲ್ಯೂಟ್ ಹೊಡೆದು ಕೂತ್ಕೋಬೇಕು ನೋಡಿ ಇವರೆಲ್ಲರೂ. ಇವರು ಇವ್ರು ಇವರೆಲ್ಲ ಇವರೆಲ್ಲ ಯಾಕೆ ಹೇಳು, ಅವ್ರಿಗೆ ಫಿಕ್ಸ್ ಆಗ್ಬಿಟ್ಟವ್ರೆ, ಏ ತಡೆಯಪ್ಪ ಅಣ್ಣನ ಹತ್ರ ಹೋಗ್ಲಿಲ್ಲ ಅಂದರೆ ಕೆಲಸ ಆಗಲ್ಲ ಅಂತ. ತುಂಬ ಖುಷಿ. ಯಾರು ಬಂದರು ಮನೆ ತಾವು ನೀವು ದನ ಕೊಡ್ತೀರಾಗಾದ್ರೆ. ನಿಮ್ಮ ಮೊಬೈಲ್ ನಂಬರು
ಮೊಬೈಲ್ ನನ್ಗೆ ಹೇಳೋಕ್ಕೂ ಬರಲ್ಲ, ನಾನು ಹೆಬ್ಬೆಟ್ಟು.
ನೋಡಿ ಸ್ನೇಹಿತರೆ, ಇವರು ಸಿಕ್ಕಾಪಟ್ಟೆ ಓದ್ಬಿಟ್ಟಿದಾರಂತೆ. ಓದಿ ಮರ್ಯಾದೆ ಹೋಯ್ತದಪ್ಪ, ಬೇಡಪ್ಪ ನನ್ನ ಮೊಬೈಲ್ ನಂಬರ್ ಹೇಳಲ್ಲ ಅಂತ ಹೇಳಿದ್ದಾರೆ, ನಾವೇ ಹೇಳ್ಕೋಬೇಕಂತೆ. Eight nine seven zero four three two zero seven six ಅಂತ ಇವ್ರ ಮೊಬೈಲ್ ನಂಬರು. ಇಲ್ಲೇನಾದ್ರು ಮಾರಲಿಲ್ಲ ಅಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇವ್ರ ಮನೆ ಹತ್ರ ಹೋದರೆ ದನ ಸಿಗ್ತವೆ, ಕೊಡ್ತಾರೆ. ಒಂದು ಜೊತೆ ಕಡ್ಸೋದೆ, ಒಂದು ಪಲಿನ ಸಾದೆ. ಎಷ್ಟು ತಿಂಗಳು ಪಲಿನ ಸಾದು?
ಮತ್ತೆ ಈಗಿರೋದು ಒಂದು ತಿಂಗಳಾಯ್ತು.
ಎಲ್ಲ ಕರ ಅದು
ಕರ ಸತ್ತೋಗ್ಬಿಟ್ಟು ಜ್ವರ ಬಂದ್ಬಿಟ್ಟು
ಕರ ಸತ್ತೋಗ್ಬಿಡೋದೆ. ಇವಾಗ ಎಷ್ಟು ದಿನ ಆಯಿತು ಕರ ತಿರೋಗಿ?
ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳು. ಒಟ್ಟಿನಲ್ಲಿ ಈಗ ತಿರ್ಗಾ ಫಲನಾ ಇನ್ನೂ ಕೊಡಿಸಿಲ್ಲ.
ಇನ್ನೂ ಕೊಡ್ಸಿಲ್ಲ, ಈಗಿದ್ದದ ಕೊಡ್ಸಿಲ್ಲ.
ಓಕೆ ಸರಿ. ನೋಡಿ ಸ್ನೇಹಿತರೆ, ಅದೊಂದು ಹೊಸ ಅದೇ. ಅದು ಯಾವ ಕೋಲ್ಗೆ ಹೋಯ್ತದೆ ಕೆಲಸಕ್ಕೆ?
ಎಡಗೋಲ್ ಅದು ಪಕ್ಕ.
ಅದು ಪಕ್ಕಾ ಎಡಗೋಲಂತೆ. ಅವನ ಜೊತೆ ಕಟ್ಸ್ಕೊಳ್ಳವೆ, ಏನೋ ಹೆಚ್ಚು ಕಮ್ಮಿ ಕೂತ್ಕೊಂಡ್ರೆ ಕೊಡ್ತಾರೆ. ಆಗೊಂದು ವೇಳೆ ಏನಾದ್ರು ಇಲ್ಲಿ ಮಾರಲಿಲ್ಲ ಅಂದರೆ ಇವ್ರು ಹೇಳ್ತಿರೋ ಬೆಲೆಗೆ ದಯವಿಟ್ಟು ಇಲ್ಲಿ ಮಾರಿರಲ್ಲ, ಹಂಡ್ರೆಡ್ ಪರ್ಸೆಂಟ್ ಮನೆ ತಕ್ಕೆ ಹೋಗಿ ಪ್ರೇಕ್ಷಕರಿಗೆ ಸಿಗ್ತವೆ, ಸರಿನಾ? ಹಾಗೆ ನೋಡಿ ಸ್ನೇಹಿತರೆ, ದಯವಿಟ್ಟು ನಿಮಗೂ ಕೂಡ ಒಂದು ಕಿವಿ ಮಾತು ಹೇಳ್ತೀನಿ. ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲಿಂದ ದಯವಿಟ್ಟು ನೀವು ಯೂತ್ಸು ಬೆಳೀತಿರೋರು ದಯವಿಟ್ಟು ಮನೆಗೆ ಒಂದು ಎಣ್ಣೆ ಸಹ ಕಟ್ರಿ. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಯಾಕೆ ಗೊತ್ತಾ, ಮುಂದಿನ ಪೀಳಿಗೆಗೆ ನಿಮ್ಮ ಮನೆಗೆ ಬೇಕಾಗಿರೋದು. ಅದಾದಮೇಲೆ ಯೂತ್ಸು ನೀವು ಆದಷ್ಟು ಯಾರಾದರೂ ಹಾಸ್ಪಿಟ್ಲಲ್ಲಿ ಇದ್ದಾಗ ದಯವಿಟ್ಟು ಹೋಗಿ ಒಂದು ಬಾಟ್ಲು ಬ್ಲಡ್ ಕೊಡಿ, ಕೇಳಿದಾಗ ಯಾರೂ ಇಲ್ಲ ಅನ್ಬೇಡಿ, ಎದ್ರಕೊಂಡು ಸುಮ್ಮನೆ ಕೂತ್ಕೋಬೇಡಿ. ನಾನಂತೂ ಅದನ್ನು ಕೇಳ್ಕೊತೀನಿ ನಿಮ್ಮಲ್ಲಿ, ಯಾಕೆಂದರೆ ನೆಕ್ಸ್ಟ್ ಇವತ್ತು ನೀವು ಹೆಲ್ಪ್ ಮಾಡಿದ್ರೆ ನಾಳೆ ದಿನ ನಿಮ್ಗೆ ಯಾರು ಒಬ್ರು ಹೆಲ್ಪ್ ಮಾಡ್ತಾರೆ. ಹಾಗಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಚೆನ್ನಾಗಿ ಓದಿ ಯೂತ್ಸು. ಅದೇ ಥರ ನಮ್ಮ ರೈತರ ಕಸ್ಬನ್ನ ದಯವಿಟ್ಟು ಬಿಡಬೇಡಿ, ಯಾಕೆಂದರೆ ಅನ್ನ ಹಾಕೋ ಶಕ್ತಿ ಇರೋದು ನಮ್ಮ ರೈತರಿಗೊಬ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ. ಯಾಕೆಂದರೆ ಎಷ್ಟೇ ಕಷ್ಟಪಟ್ಟು ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಏನೂ ತೊಗೊಳಕ್ಕಾಗಲ್ಲ. ಯಾಕೆಂದರೆ ಅದು ಅನ್ನ ಹಾಕೋದು ರೈತನ್ನ ಬಿಟ್ಟರೆ ಬೇರೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಅದು ಇಷ್ಟಾಗ್ಲ ಜಮೀನಿದ್ರು ನಿಮ್ಮಿಂದನೇ ಕಾಪಾಡೋಕ್ಕಾಗೋದು. ದಯವಿಟ್ಟು ಎಲ್ಲರೂ ಅದನ್ನು ಕಾಪಾಡಿ. ಮಗ ನೀನು ಯಾಕೋ ಹಿಂದಕ್ಕೆ ಹೋಗ್ತಾ ಇದೀಯಾ? ಬಾರ.
ಅವನ ಯಾರ್ದಪ್ಪ ಅವ್ನ ರೊಕ್ಕ ಕೊಡಿ ಅಂದ್ರಲ್ಲ, ಎದ್ರದ ಅವನು.
ಹಾಂ, ಏ ಇರಲಿ ಇರಲಿ, ಎಲ್ಲರೂ ಚೆನ್ನಾಗಿರ್ಬೇಕು. Okay, thank you very much. ಹಾಂ ಯಜಮಾನ್ರೆ, ಓಕೆ.
ಹಾಂ
ಈಗ ನೀವು ಮನೆ ಹತ್ರ ಬಂದರೆ ದಯವಿಟ್ಟು ನೀವು ಮರೀದರ ದನ ಕೊಡ್ರಿ, ತುಂಬ ಜಾಸ್ತಿ ಬೆಲೆ ಹೇಳ್ಬೇಡಿ. ಏನೋ ನಿಮಗೂ ಅಟ್ಲೀಸ್ಟ್ ವರ್ಕೌಟ್ ಆಗಬೇಕು, ಗೀಟ್ ಬೇಕು, ಆ ಲೆಕ್ಕಾಚಾರಕ್ಕೆ ಒಂದು ಬೆಲೆ ಇಟ್ಕೊಂಡು ದಯವಿಟ್ಟು ನೀವು ದನಗಳು ಕೊಡಿ. Okay, thank you.
ಸರಿ ಸರ್.
ನೋಡಿ ಸ್ನೇಹಿತರೆ, ಸಿಹಳ್ಳಿ ಜ ನೋಡಿ ಸ್ನೇಹಿತರೆ, ಇಲ್ಲಿ ಸೀಹಳ್ಳಿ ಜಾತ್ರೆ ಒಳಗಡೆ ನಮ್ಮ ಹಳ್ಳಿಕಾರ್ ನಾಟಿ ದನಗಳು ಏನಿದಾವೋ ಆ ನಾಟಿ ದನಗಳ ಈಕ್ವಲ್ ಈಕ್ವಲ್ ಸಮ ಸಮ ಜನ ಈ ಸೀಮೆ ಏನು ಕ್ರಾಸ್ ದನಗಳಿದೆಯೋ ಇವನ್ನ ಸಾಕೊಂಡವ್ರೆ. ಅದೇ ರೀತಿ ಬನ್ನಿ, ಇಲ್ಲೊಬ್ರು ಯಾರೋ ಸ್ನೇಹಿತರು ಒಂದು ಜೊತೆ ಎತ್ತು ಸಾಕವ್ರೆ, ನೋಡೋಣ ಹಂಗೇನೆ.
ನೋಡಿ, ಕೆಲಸ ಮಾಡಿ ಕೊಂಬು ಗಿಂಬು ಎಲ್ಲ ಮುರಿದಾಕ್ಬಿಟ್ಟವ್ರೆ. ಯಾಕೆ ಅಂತ ಕೇಳೋಣ ನಮ್ಮ ಹಿರಿ ಮನ್ಸರನ್ನ. ಹಿರಿ ಮನ್ಸರನ್ನ ಈಗ. ಯಜಮಾನ್ರೇ ನಮಸ್ಕಾರ, ಏನು ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ಶಂಕರ.
ಶಂಕರು ಅಂತ. ಯಾವ ಊರವರು?
ಉಪ್ಪ್ಯ.
ಎಲ್ಲಿ ಬರುತ್ತದು?
ಬನ್ನೂರು ಪಕ್ಕ.
ಬನ್ನೂರು ಪಕ್ಕ. ಎಷ್ಟು ವರ್ಷದಿಂದ ಇವು ಮಾಡ್ಕೊಂಡಿದ್ದೀರಾ ನೀವು?
ನಾವು ಸುಮಾರು ವರ್ಷದಿಂದ ಕಟ್ತಾಯಿದ್ದೀವಿ.
ಸುಮಾರು ವರ್ಷದಿಂದ ದನ ಕಟ್ತಾ ಇದ್ದೀರಾ. ಈ ಎತ್ಗಳು ತಗೊಂಡು ಎಷ್ಟು ವರ್ಷ ಆಯಿತು?
ಇವಾಗ ಒಂದು ಆರು ತಿಂಗಳಾಗದ.
ಆರು ತಿಂಗಳು. ಏನಕ್ಕೆ ಒಂದು ಎತ್ತು ಕೊಂಬು ಮುರಿದಾಕ್ಬಿಟ್ಟಿದ್ದೀರಲ್ಲ?
ಅದು ಒಂದು ತೋರ್ಗೆ ಕಟ್ಟಾಕಿದ್ದು, ಕೊಂಬು ಹಿಂಗೆ ಸಿಕ್ಕಿಸ್ತಾರ ಮುರಿದೋಯ್ತು.
ಹಾಂ, ಸಿಗಿಸ್ತಾ ಮುರಿದೋಯ್ತು. ಪ್ಯಾಚ್ ಹಾಕ್ಸ್ಬೇಕು ತಾನೇ?
ಹಾಕ್ಸ್ಬೇಕಾಯ್ತು, ಇರಲಿ ಬಿಡು ಅಂದ್ಬಿಟ್ಟು ಹಂಗೆ ಕಟ್ಕೊಂಡ್ಬಿಟ್ಟು.
ಇರಲಿ ಬಿಡು ಅಂತ. ಅಂದರೆ ನೀವೇನು ಶೋಕಿ ಮಾಡಲ್ಲ, ಕೆಲಸ ಮಾಡ ಗೇಯ್ತೀರಾ.
ಹಾಂ, ಹಾಂ, ಗೇಯ್ತೀವಿ.
ಏನೇನು ವ್ಯವಸಾಯ ಮಾಡ್ತೀರಾ ಇದರಲ್ಲಿ?
ನಾವು ಕಬ್ಬುಗಳು ಹೊಡಿತೀವಿ, ಕಬ್ಬಿನ ಈ ಭತ್ತ ನಾಟಿ ಮಾಡಿದ್ದೀವಿ.
ಹಾಂ ಹಾಂ ಭತ್ತ ನಾಟಿ ಮಾಡಿದ್ದೀರಾ. ಪ್ರತಿ ಅಂದರೆ ನೀವು ಅನ್ನ ಕೊಡ್ತಾರ ರೈತರು ಹಾಂ ದೇಶಕ್ಕೆ.
ಹಾಂ
ಹಾಂ, ಈಗ ನೀವು ಇಷ್ಟೆಲ್ಲ ವ್ಯವಸಾಯ ಮಾಡಿ ಇದೆಲ್ಲ ಮಾಡ್ತಾ ಇದ್ದೀರಲ್ಲ ನೀವು, ಈ ವಯಸ್ಸಾದಮೇಲೆ ಇದೆಲ್ಲ ಏನಕ್ಕೆ ಬೇಕು ನಿಮಗೆ?
ಹಾಂ ಹಾಂ.
ಸ್ಟಾಪ್ ಮಾಡ್ಬೇಕು ತಾನೇ ನೀವು?
ಅಯ್ಯೋ, ಹಿಂಗೆ ಮಾಡಿದ್ರೆ ನಮ್ಗೆ ಇದು ಮಾಡಿದ್ರೆ ಹೋದ್ರೆ ಸುಮಾರಾಗಿ ಮಾಡ್ಕೊ ಹೋಗ್ತೀವಿ, ನಮ್ಗೆ ಒಂದು ಸ್ವಲ್ಪ ಹರ್ಷ.
ಮಾಡಿದ್ರೇ ವಿಧಿ. ಹಾಂ ಹ್ಞೂ. ಈಗ ಎಷ್ಟು ಜೊತೆ ಎತ್ಗಳು ಕಟ್ಟಿದ್ದೀರಾ ನೀವು?
ನಾವು ಇವಾಗ ಎರಡೇ ಕಟ್ಟಿದ್ದೀವಿ.
ಎರಡೇರು. ಎಲ್ಲ ಯಾರು ನೋಡ್ಕೊತಾರೆ ನಿಮಗೆ?
ನಮ್ಮ ಮಗ ಅವನ ನೋಡ್ಕೊತಾನೆ, ನಾವು ನೋಡ್ಕೊತಿದ್ದೀವಿ.
ಹಾಂ, ನೀವು
ಆದಷ್ಟು
ಓಕೆ. ಇವೇನು ಅಲ್ಲೋ
ಅಲ್ಲೂ ಇವಾಗ ಕಡಿಮೆ ದುಡ್ಡು
ಕಡಬಿದ್ದು ಹುಟ್ಟವೆ. ಇವೆಲ್ಲ ಏನೇನು ತಿಂಡಿ ಕೊಡ್ಸಾಕ್ತೀರಾ ನೀವು?
ರವೆ ಬೂಸ ಕೊಡ್ತೀವಿ, ಹುಲ್ಲು ಹಾಕ್ತೀವಿ, ಒಣಹುಲ್ಲು.
ಹಾಂ ಹಾಂ ಅಷ್ಟೇ. ಬೆ
ಕಬ್ಬು ಬಂದಾಗ ಕಬ್ಬಿನ ತೊಂಡ ಹಾಕ್ತೀವಿ.
ಕಬ್ಬನ್ ತೊಂಡೆ ಹಾಕ್ತೀರಾ, ಅದು ಬಿಟ್ಟರೆ ಬೇರೆ ಏನೂ ಇದು ಮಾಡಲ್ಲ. ಯಜಮಾನ್ರೇ, ಈಗ ಇಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀರಾ, ಇಷ್ಟೆಲ್ಲ ದನ ಸಾಕಿದ್ದೀರಾ.
ಹಲೋ, ಮಾಡ್ತಾಯಿದ್ದೀವಿ.
ಹಾಂ, ಈ ವಯಸ್ಸಾದಮೇಲೆ ಮಕ್ಳುಗಳಿಗೆಲ್ಲ ಬಿಟ್ಕೊಟ್ಬಿಟ್ಟು ನೀನು ಖುಷಿಯಾಗಿ ನೆಮ್ಮದಿಯಾಗಿರ್ಬೇಕಲ್ವ ಮನೇಲಿ?
ಆದಷ್ಟು ಮಾಡು, ಸತ್ವಾಗಿರೋ ಗಂಟೆ ಅಂತ ಹೇಳ್ತಾವ್ರಲ್ಲ.
ಅವರೇ ಹೇಳ್ತಾವ್ರಾ?
ಹಾಂ, ಕುಂತ್ಕೊಂಡ್ರೆ ಕೈಕಾಲು ಇಟ್ಕೊತಾವ ಅಂತೀವಿ.
ಹಾಂ
ಆ ದೆಸೆಯಿಂದ ಸುಮಾರಾಗಿ ಹರ್ಷವಾಗಿ ಓಡಾಡಿದ್ರೆ ನಮಗೂ ಹರ್ಷ ಸಿಕ್ಕುತ್ತೆ ಅಂತ ನಾವು ಮಾಡ್ತಾಯಿದ್ದೀವಿ.
ಹಾಂ, ಅದಕ್ಕೋಸ್ಕರ ಮಾಡ್ತಾಯಿದ್ದೀರಾ. ಇವಾಗ ಈ ಎತ್ತುಗಳನ್ನೆಲ್ಲ ನೀವು ಸಾಕ್ತೀರಲ್ವಾ, ಈ ಇಷ್ಟು ದೊಡ್ಡ ದೊಡ್ಡ ಎತ್ತುಗಳನ್ನ ನೀವು ಸಾಕಿದಾಗ ಈ ಸುಳಿ ಸುದ್ದ ಎಲ್ಲ ಯಾರು ನೋಡ್ತಾರೆ ನಿಮಗೆ?
ಹಾಂ ಹಾಂ, ನಾವೇ ನೋಡ್ತೀವಿ, ನಾವೇ ನೋಡ್ತೀವಿ.
ನೀವೇ ನೋಡ್ತೀರಾ? ಎಲ್ಲ ಕಲ್ತಿದ್ದೀರಾ?
ಹಾಂ
ಹಂಗೆ ನಿಮ್ಮ ಮಕ್ಳಿಗೂ ಎಲ್ಲ ಕಲ್ಸ್ಕೊಟ್ಟಿದ್ದೀರಾ?
ಹಾಂ
ಎಲ್ಲ ಕಲ್ಸ್ಕೊಟ್ಟಿದ್ದೀರಾ. ಇವಾಗ ಈ ಇಲಾಖೆ ದನಗಳು ಇವು ಎರಡೂ ಜೊತೆ ಕಟ್ಕೊಂಡಿದ್ದೀರಲ್ಲ, ನಿಮಗೆ ಇದರಲ್ಲಿ ತುಂಬ ಇಷ್ಟ ಆಗೋವು ಯಾವುವು?
ಹಾಂ, ತುಂಬ ಇಷ್ಟ ಆಗು ನಾಟಿ.
ನಾಟಿ ದನನೇ. ಅಂದರೆ ನಾಟಿ ದನದಲ್ಲೇ ನೀವು ಬಂದಿರೋದ್ರಿಂದ ನಿಮಗೆ ಏನೇ ಆದ್ರೂ ನಿಮ್ಗೆ ಇವೇ ಇಷ್ಟ.
ಹಾಂ, ಇಷ್ಟ ಇಷ್ಟ. ಹಾಂ, ಇವಾಗ ಹಬ್ಬ ಬಂದಿರೋದು, ಸುಮಾರು ವರ್ಷದಿಂದ ಇವಾಗ ಹಬ್ಬ ಬಂದಿರೋದು.
ಇವಾಗ ಅವು ಬಂದಿರೋದು.
ಹೊರ ತಿಂತಾವ, ಚೆನ್ನಾಗಿ ಎಳಿತಾವ ಅಂದ್ಬಿಟ್ಟು ಅವು ಕಟ್ಕೊತಾ ಇರೋದು.
ಹಾಂ,
ಮೊದಲು ನಾವು ಇವೇ ಕಟ್ಟೋದು,
ಇವೇ ಕಟ್ಕೋತಾ ಇರೋದು. ಬಟ್ ಈಗ ಕಂಪೇರ್ ಮಾಡಿದ್ರೆ ನಿಮಗೆ ಇವೇ ಚಂದ ಎಲ್ಲದಕ್ಕೂ ಆ ಥರ.
ಇವೇ ಚೆಂದ. ಹಾಂ, ಎಲ್ಲಕ್ಕೂ ಇವೇ ಚೆಂದ.
ಓಕೆ, ಈ ಸುಳಿ ಸುದ್ದ ಎಲ್ಲ ನೀವೇ ನೋಡ್ತೀರಾ, ಎಲ್ಲನೂ ನೀವೇ ಮಾಡ್ತೀರಾ, ತಿಂಡಿ ಗಿಂಡಿ ಎಲ್ಲ ನೀವೇ ಕೊಡೋದು.
ನಾವೇ ಮಾಡ್ತೀವಿ.
ಮನೇಲಿ ಯಾರು ಏನು
ಮನೇಲಿ ನಾವು ಇಲ್ಲದೇ ಇದ್ದಾಗ ಹೆಂಗಸ್ಗಳು ಸುಧಾ ಮಾಡ್ತಾರೆ.
ಎಲ್ಲರೂ ಮಾಡ್ತಾರೆ. ಅಂದರೆ ವ್ಯವಸಾಯ ಮಾಡಿಕೊಂಡು ಎಲ್ಲ ಚೆನ್ನಾಗೇ ಇದ್ದೀರಾ.
ಮಾಡ್ತಾರೆ.
ಓಕೆ, ಈಗ ಯಾರಾದರೂ ಪ್ರೇಕ್ಷಕರು ನೋಡ್ಬಿಟ್ಟು ನಿಮ್ಮ ಎತ್ತನ್ನ ಫೋನ್ ಮಾಡಿ ಬೇಕು ಅಂತ ಕೇಳಿದ್ರೆ ನಿಮ್ಮ ನಂಬರ್ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು? ಮೊಬೈಲ್ ನಂಬರ್ ಇದೆಯಾ?
ಮೊಬೈಲ್ ನಂಬರ್ ನಮ್ಮ ಹುಡ್ಗಂತವ.
ನಿಮ್ಮ ಹುಡ್ಗಂದೈತಾ ಮಗಂದು? ಕೊಡಿ.
Eight nine seven double zero double zero one five four eight nine
Eight nine seven seven double zero one five four eight nine. ನೋಡಿ ಸ್ನೇಹಿತರೆ, ಇನ್ನೊಂದೈತಾ ಹೇಳು.
ಇನ್ನೊಂದೈತೆ Nine six double one five two five zero four seven.
Nine six double one five two five zero four seven. ನೋಡಿ ಸ್ನೇಹಿತರೆ, ಇದು ಅವರ ಎತ್ತುಗಳು. ಒಂದು ಸತಿ ಪೂರ್ತಿ ಅದರ ವಿಡಿಯೋ ಮಾಡಿರ್ತೀನಿ. ನೈಂಟಿ ಪರ್ಸೆಂಟು ಬಲ್ಚರಿಗೂ ಕೂಡ ಯಾವುದೇ ಸುಳಿ ಇರೋದಾಗಲಿ ತಪ್ಪಿನ ಸುಳಿ ಆಗಲಿ ಇಲ್ಲ. ತುಂಬ ಚೆನ್ನಾಗಿವೆ ಹಳೆ ಎತ್ತುಗಳು. ಕಡೆ ಬಿದ್ದಂಥ ಎತ್ತು ತುಂಬ ಒಂದು ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಈ ವಯಸ್ಸಲ್ಲಿ ಅವರು ಇಂಥ ಒಂದು ಎತ್ತುಗಳನ್ನು ಕಟ್ಕೊಂಡು ಅವರು ವ್ಯವಸಾಯ ಮಾಡ್ತಿದ್ದಾರೆ ಅಂತಂದರೆ ನಾವು ನಿಜಕ್ಕೂ ಗ್ರೇಟ್ ಅನ್ಬೇಕು. ಯಾಕೆಂದರೆ ನಾವಲ್ಲೆಲ್ಲೋ ಒಂದೆರಡು ದನ ತಗೊಂಡೋಗ್ಬಿಟ್ಟು ಒಂದು ಪೆಂಡಲ್ ಹಾಕ್ಸ್ಬಿಟ್ಟು ಒಂದೆರಡು ಶೋಕಿ ದನ ಕಟ್ಕೊಬಿಡೋದು ದೊಡ್ಡ ವಿಚಾರ ಅಲ್ಲ. ಈ ಥರದ ಒಂದು ರೈತರು ಅವರ ಒಂದು ಖುಷಿನ ನಾವು ಕೇಳಿದಾಗ ಅವ್ರ ಹತ್ರ ತುಂಬ ವಿಚಾರಗಳಿರುತ್ತೆ. ಮೊನ್ನೆ ಲಾಸ್ಟ್ ಟೈಮ್ ನಾವು ಡಾಕ್ಟರ್ ರಾಹುಲ್ ಗೌಡ ಅವ್ರನ್ನ ಭೇಟಿ ಮಾಡಿದಾಗ ಒಂದು ಮಾತು ಹೇಳಿದ್ರು ಅವರು, ಅಣ್ಣ ನೀವು ಮಾಡ್ತಿರೋದು ಕರೆಕ್ಟು, ತುಂಬ ಏನು ನಮ್ಮ ರೈತರಿದ್ದಾರೋ ನಮ್ಮ ರೈತರನ್ನ ಭೇಟಿ ಮಾಡಿದಾಗ್ಲೇ ಅವರು ತುಂಬ ತಿಳ್ಕೊಂಡಿರೋ ವಿಚಾರಗಳನ್ನ ನಿಮ್ಮ ಹತ್ರ ಪ್ರಸ್ತಾಪ ಮಾಡ್ತಾರೆ ಅಂದರು. ಯಜಮಾನ್ರೆ, ಹಿಂದೆ ಎಲ್ಲ ನೀವು ಈ ಥರ ಫುಡ್ಗಳು ಕೊಟ್ಟು ನೀವು ತಯಾರು ಮಾಡ್ತಿರ್ಲಿಲ್ಲ, ಬರೀ ಹುಲ್ಲಲ್ಲೇ ತಯಾರು ಮಾಡ್ತಿದ್ರಿ.
ಇಲ್ಲ, ಹಾಂ,
ಅವತ್ತಿಗೂ ಇವತ್ತಿಗೂ ವ್ಯತ್ಯಾಸ ಏನು?
ವ್ಯತ್ಯಾಸ ಏನು ಅಂತಂದ್ರೆ ತಿಂಡಿ ಕೊಟ್ಟರೆ ಚೆನ್ನಾಗಿ ಬರ್ತದ.
ಹಾಂ, ಅಲ್ಲ ಅವಾಗ ಇನ್ನೂ ಚೆನ್ನಾಗಿ ಬರ್ತಿದ್ದವು ಹಳೆ ಕಾಲದಲ್ಲಿ ನಿಮಗೆ.
ಹುಲ್ಲಲ್ಲಿ ಕಮ್ಮಿ. ಹಳೆಯ ಕಾಲದಲ್ಲಿ ಮೇವು ಪ ಹಸಿ ಮೇವು ಸಿಗ್ತಿತ್ತು ಯಾವಾಗಲೂ ಕೊಡ್ತಿದ್ದೋ.
ಹಾಂ,
ಇವಾಗ ಹಸಿ ಮೇವು ಕಮ್ಮಿ, ತಿಂಡಿ ಕೊಡ್ತೀವಿ.
ಆ ಥರ ತಿಂಡಿ ಕೊಡ್ತೀರಾ.
ಹಾಂ
ಓಕೆ, ಅಂತೂ ಇಂತೂ ಚೆನ್ನಾಗಿ ಸಾಕಿದ್ದೀರಾ, ತುಂಬ ಖುಷಿ ಆಗ್ತಿದೆ.
ಹಾಂ
ನೀವು ಎಷ್ಟು ವರ್ಷದಿಂದ ಜಾತ್ರೆ ಮಾಡ್ತಿರೋದು ಇದನ್ನು?
ಸುಮಾರು ನಾವೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಗದೆ ನಾವು ಈ ಜಾತ್ರೆ ಬಂದು.
ಈ ಜಾತ್ರೆ ಈ ಜಾತ್ರೆ ಬಿಟ್ಟರೆ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಮುಡ್ತೋರ.
ಮುಡುಕ್ತೊರೆ. ಅಂದರೆ ಮುಡುಕ್ತೊರೆಗೂ ಬಂದಿದ್ರಿ ಈ ಸತಿ.
ಹ್ಞೂ.
ಓಕೆ ಓಕೆ, thank you ಯಜಮಾನ್ರೆ.
Thanks.
ಮಗ ಮೊದಲಿಗೆ ನಮಸ್ಕಾರ, ನಿನ್ನ ಹೆಸರೇನಪ್ಪ?
ಅಣ್ಣ ಚಿದಂಬರ ಅಣ್ಣ, ಕುಪ್ಪೆ ಅಣ್ಣ.
ಯಾವ ಊರ ಕಡೆಯವರು? ಎಲ್ಲಿ ಬರ್ತದಪ್ಪ ಅಡ್ರೆಸ್ ಹೇಳಬೇಕು
ಅಣ್ಣ ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ರಂಗಸಮುದ್ರ ಗ್ರಾಮದಿಂದ ಮೂರು ಕಿಲೋಮೀಟ್ರು ಅಣ್ಣ.
ಮಗ.
ಅಣ್ಣ
ಈಗ ಅದು ಎಲ್ಲಿ ಬರ್ತದೆ, ಯಾವ ಊರು ಅಡ್ರೆಸ್ ಬರ್ತದಪ್ಪ?
ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ, ಬನ್ನೂರಿಂದ ಹತ್ತು ಕಿಲೋಮೀಟ್ರ್ ಐತದೆ ಬನ್ನೂರಿಂದ
ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಎಲ್ಲಿಂದ? ಬನ್ನೂರಿಂದ ಹತ್ತು ಕಿಲೋಮೀಟ್ರು. ಓ, ನಿಮ್ಗಿಲ್ಲ ಹತ್ರ ಅಂತ ಬಂದ್ಬಿಟ್ಟಿದ್ದೀನಿ ಜಾತ್ರೆಗೆ.
ಅಣ್ಣ.
ಓಕೆ. ಹಾಂ, ಈಗ ಎಷ್ಟು ಜೊತೆ ಕಟ್ಟಿರೋದು ನೀನು
ಅಣ್ಣ ಎಲ್ಲ ನಮ್ಮ ಅಣ್ಣದಿರ್ ಕಟ್ಟಿದ್ರೆ ನಾನು ಜಾತ್ರೆಗೆ ಬಂದಿರೋದು
ಜಾತ್ರೆಗೆ ಬಂದಿರೋದು? ಈಗ ಇದರಲ್ಲಿ ಏನು ಕೆಲಸ ಮಾಡೋದು?
ಅಣ್ಣ. ಕಬ್ಬು ವ್ಯವಸಾಯ
ಕಬ್ಬುಡಿಯೋದು, ವ್ಯವಸಾಯ ಮಾಡೋದು. ಏನೇನು ವ್ಯವಸಾಯ ಮಾಡ್ತೀರಾ?
ಇಂಥ ವ್ಯವಸಾಯ ಮಾಡಂಗಿಲ್ಲ ಅನ್ನಂಗಿಲ್ಲ, ಉಳುಮೆ, ಗಾಡಿ ಕೆಲಸ, ಕಬ್ಬು ಪ್ರತಿಯೊಂದು ಅಣ್ಣ.
ಹಾಂ, ಎಲ್ಲ ಕೆಲಸ ನೀನು ಮಾಡ್ತೀಯಾ? ಓಕೆ. ಈಗ ಎತ್ಕೊಳ್ಳೋಸಿ ಬಡಬಡಕ್ಲಾಗ್ಬಿಟ್ಟವಲ್ಲ, ಯಾಕೆ ಈ ಥರ?
ಅಣ್ಣ ಅಂದ್ರೆ ಹುಷಾರ್ ತಪ್ಪು ಕುಡಿತು ಅಣ್ಣ ಅದು ಮಂಡಿ.
ಹುಷಾರ್ ತಪ್ಪುಟ್ಟಿತ್ತು.
ಆಗಿ.
ಮಂಡಿ ಏಟಾಗಿ ಇವಾಗ ಸರಿ ಹೋಗೋದಾ?
ಹಾಂ ಅಣ್ಣ.
ಓಕೆ. ಈಗ ಇವೆಲ್ಲ ಮೇಂಟೆನೆನ್ಸ್ ಮಾಡೋದು ಎಲ್ಲ ಯಾರು ಮಾಡ್ತಾರೆ ಮನೇಲಿ?
ಅವನು ಅಣ್ಣ, ಅವ್ರ ಅಣ್ಣ ಐತೆ, ಅಣ್ಣ ಮಾಡ್ತಾರೆ ಮನೇಲಿ.
ಅಣ್ಣ ಮಾಡ್ತಾರೆ. ನೀನು ಯಾವ ಮಾಡಲ್ವಾ?
ನಾನು ಅಣ್ಣ ಊರಿಗೆ ಹೋದಾಗ ಮಾಡ್ತೀನಿ
ಊರಿಗೆ ಹೋದಾಗ ಮಾಡ್ತೀಯಾ?
ಅವ್ರ ಜೊತೆ.
ಓಕೆ. ಇವೆಲ್ಲ ಮೇಯಿಸ್ಬೇಕಾದ್ರೆ ಮೊದಲೆಲ್ಲ ಚೆನ್ನಾಗಿದ್ದು, ಒಳ್ಳೆ ಪೌಷ್ಟಿಕ ಆಹಾರ ತಿಂದು ಚೆನ್ನಾಗಿ ಬೆಳೀತಾಯಿದ್ದೋ. ಇವಾಗೆಲ್ಲ ಬರೀ ನಾವು ತಿಂಡಿ ಕೊಟ್ಟು ಎತ್ತುಗಳನ್ನು ಸಾಕಬೇಕು. ಆ ಥರ ಹೋಗೋದಾದರೆ ನೀನು ಯಾವ ಥರ ಸಾಕ್ತೀಯಾ?
ಅಣ್ಣ ಅಂದ್ರೆ ಈಗ ಹಾಗೆ ಇರೋದು ಸೊಸೈಟಿ ಇರೋದೇ ಹಾಗೆ ಅಣ್ಣ. ಈಗ ನಾವು ಸಾಕ್ಬೇಕಾಗಿರೋದು ಅಂದ್ರೆ ತಿಂಡಿ ಮುಖಾಂತರನೇ ಸಾಕ್ಬೇಕು.
ತಿಂಡಿ ಮುಖಾಂತರ.
ಹುಲ್ಲುಗಳಲ್ಲಿ ಈಗ ಅಷ್ಟು ಪೌಷ್ಟಿಕಾಂಶಗಳಿಲ್ಲ ಈಗ ಅಣ್ಣ, ಕೆಮಿಕಲ್ ಗೊಬ್ಬರಗಳಿಂದ.
ಯಾಕೆ? ಕೆಮಿಕಲ್ ಗೊಬ್ಬರದಿಂದ.
ಎಲ್ಲ ಸಾವಯವ ಕೃಷಿ ಮಾಡೋದ್ರಿಂದ ಇರ್ತದೆ ಅಣ್ಣ ಪೌಷ್ಟಿಕಾಂಶ.
ಅಂದರೆ ಈಗ ನೀನು ಸಾವಯವ ಕೃಷಿ ನೀವು ಮಾಡ್ತೀರಾ?
ನಾವು ಮಾಡ್ತೀವಿ ಅಣ್ಣ.
ನೀವು ಮಾಡ್ತೀರಾ, ಯಾವುದೇ ತೊಂದರೆ ಇಲ್ಲ. ಅಂದರೆ ಇದರಿಂದ ನೀನು ನಮ್ಮ ಸಂದೇಶ ಕೊಡೋದಾದರೆ ನಮ್ಮ ಯೂತ್ಸ್ಗೆ ಏನು ಕೊಡ್ಬೋದು, ನಮ್ಮ ಜನಕ್ಕೆ ಹೇಳೋದಾದರೆ ಈ ಸಾವಯವ ಕೃಷಿಯಿಂದ ನಿನಗೆ ಏನು ಅನಿಸುತ್ತೆ?
ಅಣ್ಣ ಪ್ರತಿಯೊಬ್ರು ದನ ಕಟ್ಬೇಕಣ್ಣ, ಬೆಳೆಸ್ಬೇಕು, ಮೆರೆಸ್ಬೇಕು.
ನೆನೆಸ್ಬೇಕು. ಈ ಸಾವಯವ ಕೃಷಿನ ಹೇಗೆ ನಾವು ಕಾಪಾಡ್ಕೋಬೇಕು ದನಗಳಿಂದ?
ದನಗಳಿಂದ ಅಂದ್ರೆ ದನಗಳು ಸಾಕ್ಬೇಕು, ಅದ್ರ ಚೆನ್ನಾಗಿ ಸಾಕ್ಬೇಕು, ಅದ್ರ ತೊಪ್ಪೆಯಿಂದನೇ ಗೊಬ್ಬರ ಮಾಡಿ ಇದು ಮಾಡ್ಬೇಕಣ್ಣ, ಗದ್ದೆಗೆ ಹಾಕ್ಬೇಕು.
ಗೊಬ್ಬರ ಮಾಡಿ ನಾವು ಹಾಕ ಹಾಕೋದ್ರಿಂದ ಹೊಲಗಳಿಗೆ ಕೆಮಿಕಲ್ ರಹಿತ ಫುಡ್ ಬರುತ್ತೆ, ಆವಾಗ ಚೆನ್ನಾಗಾಗತ್ತೆ ಅಂತ ನಿನ್ನ ಒಂದು ಅನಿಸಿಕೆ.
ಕೆಮಿಕಲ್ ಬಳಸಂಗಿಲ್ಲ.
ಓಕೆ. ಈ ಇವೆಲ್ಲ ಒಂದೇ ಮೊಬೈಲ್ ನಂಬರಾ? ಎಲ್ಲ ಒಂದೇ ನಂಬರು, ಏನೇ ತೊಂದರೆ ಇಲ್ಲ, ಯಾರೇ ಬಂದು ಕೇಳಿದ್ರು ಕೊಡ್ತೀರಾ? ಓಕೆ, thank you ಮನೆ.